ದಯವಿಟ್ಟು ಜವಾಬ್ದಾರಿ ಕೈ ಮುಗಿದ್ ಹೇಳ್ತಾ ಇದ್ದೀನಿ ನಾನು ಕೈ ಮುಗಿದ್ ಹೇಳ್ತಾ ಇದಲ್ರಿ ದಯವಿಟ್ಟು ಐವತ್ತೊಂದು ಜಾತಿ ಅಲೆಮಾರಿಗಳು ಏರಿ ಸರ್ ನಾವು ದಯವಿಟ್ಟು ಯಾಕೆ ಸರ್ ಹೊಡಿತೀವಿ ಜಾತಿಗಳ ಚೆನ್ನಾಗಿದ್ದೀವಿ ನಾವೆಲ್ಲ ಒಗ್ಗಟ್ಟಾಗಿ ಎಲ್ಲ ಚೆನ್ನಾಗಿದ್ದೀವಿ ಸರ್ ಒದ ಜಾತಿ ಅಲೆಮಾರಿ ನಲವತ್ತೊಂಬತ್ತು ಜಾತಿ ಅಲೆಮಾರಿ ಸಂಘಟನೆಗಳ ಒಕ್ಕೂಟದ ಮೀಟಿಂಗ್ ಇದೆ ಅಂತೇಳಿ ಒಂದು ವಿಡಿಯೋ ನೋಡಿದ್ವಿ ಅಲ್ಲಿ ನಮಗೆ ಒಂಥರ ಶಾಕ್ ಆದಂಗೆ ಯಾಕಂದ್ರೆ ಅಲೆಮಾರಿ ಸಂಘಟನೆಯಲ್ಲಿ ಐವತ್ತೊಂದು ಜಾತಿ ಅಲೆಮಾರಿಗಳೆಲ್ಲ ಒಂದೇ ಬಳಿಯ ಹೂಗಳು ನಾವು ಇದುವರೆಗೂ ನಮ್ಮ ಜನಾಂಗಕ್ಕೆ ಯಾವುದೇ ತರದ ಸೌಲಭ್ಯಗಳು ಇದುವರೆಗೂ ಸಿಕ್ಕಿಲ್ಲ ಆದ್ರೆ ಕೆಲವೊಂದಷ್ಟು ಜನ ನಾಯಕರುಗಳು ಅಸ್ತಿತ್ವ ಉಳಿಸ್ಕೊಳ್ಳ ಇಲ್ಲ ಒಂದು ಷಡ್ಯಂತ್ರ ಇಟ್ಕೊಂಡು ರಾಜಕೀಯ ಷಡ್ಯಂತ್ರ ಇಟ್ಕೊಂಡು ಸಮುದಾಯ ಒಂದು ಮಾಡ್ತಾರೆ ಐವತ್ತೊಂದು ಪರಿಶಿಷ್ಟ ಜಾತಿಯ ಅಲೆಮಾರಿಗಳು ಒಂದೇ ಬಳಿಯ ಹೂಗಳು ತದನಂತರದಲ್ಲಿ ಆ ಅಲೆಮಾರಿ ಸಂಘಟನೆ ಇರ್ತಕ್ಕಂಥ ಕೆಲವು ಕಿಡಿಗೇಡಿ ನಾಯಕರುಗಳು ಏನ್ ಮಾಡ್ತಾರೆ ಅಂತಂದ್ರೆ ಐವತ್ತೊಂದು ಜಾತಿ ಇರ್ತಕ್ಕಂಥ ಅಲೆಮಾರಿ ಸಮುದಾಯನ ಎರಡು ಜಾತಿ ಪರಿಚಯ ಕೊರ್ಮವನ್ನು ಹೊರತುಪಡಿಸಿ ನಲವತ್ತೊಂಬತ್ತು ಜಾತಿ ಸೀಮಿತ ಮಾಡಿ ಅದರ ತಂತ್ರಗಾರಿಕೆ ರಾಜಕೀಯ ತಂತ್ರಗಾರಿಕೆ ಮಾಡಲಿಕ್ಕೋಸ್ಕರ ಈ ಸಮುದಾಯ ಸಮುದಾಯನ ಎರಡು ಸಮುದಾಯದನ್ನ ಹೊರಗಿಟ್ಟು ಅವರ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳೋಕ್ಕೋಸ್ಕರ ಇವತ್ತು ಈ ತರ ಇದು ಷಡ್ಯಾತ್ರನ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಇದು ಸರ್ಕಾರ ಆದೇಶ ಮಾಡಿರ್ತಕ್ಕಂಥ ಪಟ್ಟಿನಲ್ಲಿ ಪರಿಶಿಷ್ಟ ಜಾತಿಯ ಐವತ್ತೊಂದು ಸಮುದಾಯಗಳು ಅಲೆಮಾರಿಗಳು ಅಂತ ಘೋಷಣೆ ಮಾಡಿದೆ ಸಂವಿಧಾನಾತ್ಮಕವಾಗಿ ಘೋಷಣೆ ಮಾಡಿದೆ ಅವರಿಗೆ ತಿಳುವಳಿಕೆ ಇಲ್ಲ ಶಿಕ್ಷಣದ ಕೊರತೆ ಇವತ್ತು ನೂರಾರು ವರ್ಷಗಳಿಂದ ಅವಕಾಶ ಸಿಗ್ದಲೆ ಅಂದ್ರೆ ಊಟ ಸಿಗ್ದಲೆ ಅಂತ ಹೇಳ್ತೀನಿ ನಾನು ನಮ್ಮವ್ರಿಗೆ ಇವತ್ತು ಊಟನೂ ಇಲ್ಲ ಊಟ ಇಲ್ಲ ನೆಲೆ ಇಲ್ಲ ಉದ್ಯೋಗ ಇಲ್ಲ ಶಿಕ್ಷಣ ಇಲ್ಲ ರಾಜಕೀಯ ಸ್ಥಾನಮಾನ ಅಂತೂ ದೂರದ ಮಾತು ನಮ್ಮ ಅಪೀಷ್ಟೇ ಒಗ್ಗಟ್ಟಲ್ಲಿ ಬಲ ಇದೆ ಐವತ್ತೊಂದು ಸಮುದಾಯಗಳು ಒಟ್ಟಿಗೆ ಇದ್ದು ಕೊರೋನಾ ಮತ್ತು ಕೊರತೆ ಸಮುದಾಯಗಳು ಹೀರಾಯ ಪರಿಸ್ಥಿತಿ ಇದೆ ರಾಜ್ಯದಲ್ಲಿ ಕೊರಜಾ ಸಮುದಾಯ ಬಸ್ ಸ್ಟಾಪ್ ಅಲ್ಲಿ ವಾಸ ಮಾಡ್ತಾರೆ ಜಗಳೂರಿನಲ್ಲಿ ಇತ್ತೀಚೆಗೆ ಟಿ ಅಲ್ಲಿ ಫುಟ್ಪಾತ್ ಮನೆಗಳು ಕಟ್ಕೊಂಡು ಗುಡಿಸಲುಗಳು ಹಾಕೊಂಡು ಹೆಟ್ಟು ಪರಿಸ್ಥಿತಿಲಿ ವಾಸ ಮಾಡ್ತಿದ್ದವರು ಇವತ್ತು ಟೆಂಟ್ ನಲ್ಲಿ ರೋಡ್ಗಳಲ್ಲಿ ಮಲಗ್ತಾ ಇದ್ದಾರೆ ಹಗ್ಗ ಮಾಡಿಕೊಂಡು ಬದುಕ್ತಾ ಆಮೇಲೆ ಇನ್ ನೆಕ್ಸ್ಟ್ ಪುಟ್ಟಿ ಎಣ್ಕೊಂಡು ಮಲಗ್ತಾ ಇದಾರೆ ಪರಿಕೆ ಕಟ್ಟಿ ಜೀವನ ಸಾಕ್ತಾ ಇದಾರೆ ಪಿನ್ನ ಮಾರಿ ಕೂದ್ಲ ಮಾರಿ ಜೀವನ ಸಾಕ್ತಾ ಇದಾರೆ ನೋಡಿದರೆ ನಾವು ಇಲ್ಲಿ ಎಲ್ಲಾದರೂ ನೋಡಿ ಅವ್ರಿಗೊಂದು ಸೂರಿಲ್ಲ ಒಂದು ನೆಲೆ ಇಲ್ಲ ಇಂಥ ನಾವು ನೈಜ ಅಲೆಮಾರಿಗಳು ನಾವು ಬೆನಿಫಿಟ್ ತಿಂದಿರೋ ಯಾರೋ ಒಂಥರ ಗೊತ್ತಿದೆ ಇಲ್ಲಿ ಬಂದ್ಬಿಟ್ಟು ಬೈಕ್ ಹಿಡ್ಕೊಂಡು ಫುಲ್ ಹೇಳ್ಬಿಟ್ರು ಸದ್ಯ ಆಗಲ್ಲ ನಮ್ಮ ಬೈಕ್ ಇಟ್ಕೊಂಡು ಮಾತಾಡಕ್ ಗೊತ್ತಿದೆ ಊರನ್ನ ಮಾಡ್ತೀವಿ ಐವತ್ತೊಂದು ಜಾತಿ ಅಂತ ಹೇಳ್ರಿ ಅನುಮಾನಗಳಲ್ಲಿ ಐವತ್ತೊಂದು ಜಾತಿ ಅಧಿಕೃತವಾಗಿದೆ ಯಾರು ಮಾತಾಡ್ತ ವಿದ್ಯುತ್ ಹಾಗಾಗಿ ನಾವು ಎಚ್ ಆಂಜನೇಯ ಸಾಹೇಬರು ಸಮಾಜಗಳ ಸಚಿವರು ಅವರು ಕೂಡ ಇದ್ರು ಅವರಿಗೂ ಕೂಡ ನೋಡಿ ಸರ್ ಐವತ್ತೊಂದು ಜಾತಿನ ರಿಸರ್ಚ್ ಮಾಡಿ ಆ ಜಾತಿಗಳು ಯಾವ್ಯಾವ ತರ ಬದುಕ್ತಿದ್ದಾರೆ ಇವತ್ತು ಕೊರ್ಚ ಸಮಾಜ ಕೂದಲ ಏರ್ಪಿನ ಆಮೇಲೆ ಪೊರಿಕೆ ಕಟ್ಟೋದು ಬುಟ್ಟಿ ನೆಯ್ಯೋದು ಹಗ್ಗ ನೇಯೋದು ಆಮೇಲೆ ಭಿಕ್ಷಾಟನೆ ಮಾಡೋದು ಕಣಿ ಏರ್ತಕ್ಕಂಥದ್ದು ಈ ಥರದ್ದು ಈಗಲೂ ಕೂಡ ನಮಗೆ ಸ್ವತಂತ್ರ ಬಂದ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ನಾವು ಸಾಮಾಜಿಕ ಇದರಲ್ಲಿ ಶೈಕ್ಷಣಿಕವಾಗಿ ಅದು ಇಲ್ಲ ಆ ನಿಟ್ಟಿನಲ್ಲಿ ನಾವು ಇರುವಾಗ ನೀವೇ ಹೇಳ್ತೀರಿ ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅಂತೇಳಿ ಎಲ್ಲಿ ನಮಗೆ ಸರ್ವರಿಗೆ ಸಮಪಾಲಿಲ್ಲ ಸಮಬಾಳು ಇಲ್ಲ ನಮ್ಮನ್ನು ಮತ್ತೆ ತುಳಿತು ಕೊಡೋದು ಹೊರತುಪಡಿಸೋಕ್ಕಂಥ ಕೆಲಸನ ಈ ಸಂಘಟನೆ ನಲವತ್ತು ಐವತ್ತು ನಲವತ್ತೊಂಬತ್ತು ಸಂಘಟನೆ ಏನಿದ್ರೆ ಮಾಡ್ತಾ ಇದಾರೆ ಇವತ್ತಿಂದನಲ್ಲ ಒಂದು ಊರಿಂದ ಒಂದು ಊರಿಗೆ ಟೆಂಟ್ಗಳು ಹಾಕ್ಕೊಂಡು ಅಲ್ಲಿ ಕೂಲಿ ಮಾಡಿ ಅಲ್ಲಿ ಜೀವನ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ ಒಂದು ಕಡೆಯಿಂದ ಒಂದು ಕಡೆ ನಮಗೆ ಅಲೆಮಾರಿಗಳಾಗಿ ಅಲೆದಾಡ್ತಾ ಇದೀವಿ ಇದುವರೆಗೂ ನಮ್ಗೆ ಯಾವುದೇ ತರಹದ ನ್ಯಾಯ ಸಿಕ್ಕಿರುವ ನಾವು ಅಲೆಮಾರಿಗಳಿಂದ ನಮ್ಮನ್ನ ನಮ್ಮ ಪರ್ಚರನ್ನ ತೆಗಿಬೇಕು ಅಂತೇಳಿ ಏನು ರಾಜಕೀಯ ಕುತಂತ್ರ ಮಾಡ್ತಾ ಇದಾರ ಅದಕ್ಕೆ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಈ ರೀತಿಯಾದ ಸಮುದಾಯಗಳಿಗೆ ಎಲ್ಲಿಯೂ ಕೂಡ ನೆಲೆ ಇಲ್ಲ ಎಲ್ಲಿಯೂ ಕೂಡ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ಈ ತರ ಸಮುದಾಯನ ಅವರು ಕೈ ಬಿಡ್ತೀವಿ ಹೆಚ್ಚು ಪರಿಸ್ಥಿತಿ ಕಠಿಣವಾದ ಪರಿಸ್ಥಿತಿಯಲ್ಲಿ ಬದುಕ್ತಾರ ಅಂತ ಅತಿ ಹೆಚ್ಚಿನ ಬಡತನ ಸಾಮಾಜಿಕ ಕಳಂಕ ಸಾಮಾಜಿಕ ನ್ಯಾಯವೇ ತಲುಪಿಲ್ಲದಾರ ಅಂತ ಸಮುದಾಯ ನಾಯಿಯವರು ಅಲೆಮಾರಿ ಪಟ್ಟಿಯಿಂದ ಕೈ ಬಿಡ್ತೀನಿ ಅಂತ ಹೇಳ್ತಾರಲ್ಲ ಎಷ್ಟು ಮಟ್ಟಿಗೆ ಸರಿ ಇದು ಅದನ್ನ ನಾವು ಖಂಡಿಸಿ ಇವತ್ತು ಇಲ್ಲಿ ಬಂದು ನಾವು ನಮ್ಮ ನಮ್ಮ ಹಕ್ಕನ್ನ ನ್ಯಾಯವನ್ನು ಕೇಳಿದೀವಿ ನಮ್ಮ ಸಮುದಾಯಕ್ಕಾತರ ಅನ್ಯಾಯವನ್ನು ಖಂಡಿಸಿ ನಾವು ಪ್ರಶ್ನೆಗಳನ್ನು ಮಾಡಿದ್ವಿ ಪ್ರಶ್ನೆಗಳು ಮಾಡಿದಾಗ ನಮ್ಮ ಮೇಲೆ ತೀವ್ರವಾದ ದಬ್ಬಾಳಿಕೆ ನಡೀತೀವಿ ಒಂದು ತೀವ್ರವಾದ ದಬ್ಬಾಳಿಕೆ ನಡೀತು ನಾವು ಕೇವಲ ಪ್ರಶ್ನೆ ಮಾಡಿದ ನಮ್ಮ ಮಾಜಿ ಮಂತ್ರಿಗಳು ಅಲ್ಲಿ ಬಂದು ಎಷ್ಟೇ ಸಮಾಧಾನ ಮಾಡಕ್ಕೆ ಪ್ರಯತ್ನ ಪಟ್ಟರು ಕೂಡ ಕೆಲವೊಂದಷ್ಟು ಸೋ ಕಾಲ್ಡ್ ಲೀಡರ್ಸ್ ಅಂದ್ಕೊಂಡಿದಾರಲ್ಲ ಲೀಡರ್ ಗಳು ಬಂದು ಬೆಂಕಿ ಹಚ್ಚ ಕೆಲಸವನ್ನ ಇವತ್ತು ಮಾಡಿದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ